ಮಾರ್ಚ್ 8ರಂದು ಜಿಲ್ಲೆಯ ಎಲ್ಲ ನ್ಯಾಯಾಲಯಗಳಲ್ಲಿ ರಾಷ್ಟ್ರೀಯ ಲೋಕ ಅದಾಲತ್ ಅನ್ನು ಹಮ್ಮಿಕೊಳ್ಳಲಾಗಿದೆ ಎಂದು ಜಿಲ್ಲಾ ಪ್ರಧಾನ ನ್ಯಾಯಾಧೀಶರಾದ ರಾಜೇಶ್ವರಿ ಎನ್ ಹೆಗ್ಡೆ ಅವರು ತಿಳಿಸಿದರು. ಬುಧವಾರ ಬೆಳಗ್ಗೆ 11 ಗಂಟೆಗೆ davanagere ನಗರದ ಜಿಲ್ಲಾ ನ್ಯಾಯಾಲಯದಲ್ಲಿ ಹಮ್ಮಿಕೊಂಡಿದ್ದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಈ ಬಾರಿ ಲೋಕ್ ಅದಾಲತ್ನಲ್ಲಿ 7ರಿಂದ 8 ಸಾವಿರ ಪ್ರಕರಣಗಳನ್ನು ರಾಜಿಯ ಮೂಲಕ ಇತ್ಯರ್ಥಗೊಳಿಸುವ ಗುರಿ ಹೊಂದಲಾಗಿದೆ ಎಂದು ತಿಳಿಸಿದರು.
ಆದ್ದರಿಂದ ಮಾನ್ಯ ಜಿಲ್ಲಾಧಿಕಾರಿಗಳೇ,
ಶಾರ್ಟಾಗಿ ಹೇಳಿ, ಶಾರ್ಟಾಗಿ ಹೇಳಿ.
ಅಡಿಷ್ನಲ್ SP ಅವರೇ, ವಕೀಲರ ಸಂಘದ ಅಧ್ಯಕ್ಷರೇ, ಸೆಕ್ರೆಟರಿ ಅವರೇ, CJM ರವರೇ, ಸದಸ್ಯ ಕಾರ್ಯದರ್ಶಿಯವರೇ, ತಮಗೆ ತಿಳಿದಂಗೆ ಇದು ವರ್ಷದಲ್ಲಿ 4 ಲೋಕ ಅದಾಲತ್ತನ್ನು ಹಮ್ಮಿಕೊಳ್ತಾರೆ, ರಾಷ್ಟ್ರೀಯ ಲೋಕ ಅದಾಲತ್ತು.
ಆಯ್ತು.
ಈ ವರ್ಷ 2025ದ್ದು ಇದು ಮೊದಲನೇ ಲೋಕ ಅದಾಲತ್ತು. ಈ ಲೋಕ ಅದಾಲತ್ತಿನ ಉದ್ದೇಶ ಏನು ಅಂತ ಹೇಳಿದರೆ, ಬೇಗ ಶೀಘ್ರಗತಿಯಲ್ಲಿ ವ್ಯಾಜ್ಯ ಪರಿಹಾರ ಆಗಬೇಕು, ಮತ್ತು ಶುಲ್ಕ, ನ್ಯಾಯಾಲಯದ ಶುಲ್ಕ ಮತ್ತು ವಕೀಲರ ಶುಲ್ಕ ಕಡಿಮೆ ಆಗುತ್ತೆ, ಮತ್ತು ಒಬ್ರಿಗೊಬ್ರಿಗೆ ಪರಸ್ಪರ ಸಹಬಾಳ್ವೆಯಿಂದ ಪ್ರೀತಿ ವಿಶ್ವಾಸದಿಂದ ಬಾಂಧವ್ಯವನ್ನು ಮುಂದುವರ್ಸ್ಕೊಂಡು ಹೋಗ್ಬೋದು. ಇಷ್ಟು ಈ ಲೋಕ.